ಎಲ್ಲರಿಗೂ ವಂದನೆಗಳು. ಇವತ್ತು ಮೋಶೆ ಹೇಳಿದಂಥ ಪ್ರವಾದಿ ಯಾರು ಅನ್ನೋದನ್ನು ನಾವು ತಿಳಿದುಕೊಳ್ಳೋ ಪ್ರಯತ್ನ ನಾವು ಮಾಡೋಣ. ಏಕಂತಂದರೆ ಈ ಕೇರಳದಲ್ಲಿರುವಂತಹ Joseph Ponnar ಮತ್ತು ಅವನ ಶಿಷ್ಯರು, ಅವರ ಅನುಯಾಯಿಗಳು ರಹಸ್ಯವಾಗಿ ಬಂದು ಯಾವ ರೀತಿ ವಾಕ್ಯಗಳನ್ನು ವಕ್ರೀಕರಿಸಿ ರಹಸ್ಯವಾಗಿ ಬೋಧನೆಗಳನ್ನು ಮಾಡುತ್ತಾ ಈ ವಿಶ್ವಾಸಿಗಳನ್ನು ಕದ್ದುಕೊಂಡು ಹೋಗ್ತಾ ಇದ್ದಾರೋ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಅಂಥವರ ಕೈಯಿಂದ, ಅಂಥವರ ಬಲೆಯಿಂದ ತಪ್ಪಿಸಿಕೊಳ್ಬೇಕಾದ್ರೆ ನಾವು ಸತ್ಯವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಹಾಗಾಗಿ ಮೋಶೆ ಹೇಳಿದಂಥ ಪ್ರವಾದಿ ಯಾರು ಅನ್ನೋದನ್ನು ನಾವು ಬೈಬಲ್ ತೆಗೆದು ಪರಿಶೀಲನೆ ಮಾಡೋಣ, ತಿಳಿದುಕೊಳ್ಳೋಣ, ಅನೇಕ ಜನರಿಗೆ ತಿಳಿಸೋಣ, ಕಲಿಯೋಣ, ಕಲಿಸೋಣ. ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 15ನೇ ವಚನ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು. ಬಹಳ ಸ್ಪಷ್ಟವಾಗಿದೆ ಇಲ್ಲಿ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು. ಯಾಕೆ ಏರ್ಪಡಿಸುವನು ಅನ್ನೋದನ್ನು ಕೂಡ ನಾವು ನೋಡಬಹುದು. ಸೊ ಈ ಪ್ರವಾದಿ ಯಾರು ಅನ್ನೋದರ ಕುರಿತು ಇವತ್ತು ಅಧ್ಯಯನ ಮಾಡೋದ್ರಿಂದ ಸೊ ಅದನ್ನು ನೆಕ್ಸ್ಟ್ ಟೈಮ್ ಯಾಕೆ ಅನ್ನೋದನ್ನು ನೆಕ್ಸ್ಟ್ ಟೈಮ್ ನಾವು ನೋಡೋಣ. ಈಗ ಈ ಪ್ರವಾದಿ ಯಾರು, ಮೋಶೆ ಹೇಳಿದಂಥ ಪ್ರವಾದಿ ಯಾರು ಅನ್ನೋದನ್ನೇ ನಾವು ನೋಡೋಣ. ಇನ್ನೊಂದು ಸರಿ ಓದ್ತೀನಿ. ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 15ನೇ ವಚನ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು. ಅಪೊಸ್ತಲರ ಕೃತ್ಯಗಳು, ಪೇತ್ರನು ವಿವರಣೆ ಕೊಡ್ತಾ ಇದ್ದಾನೆ. ಆ ಪ್ರವಾದಿ ಯಾರು ಅನ್ನೋದನ್ನು ಪೇತ್ರನು ಹೇಳ್ತಾ ಇದ್ದಾನೆ ಇಲ್ಲಿ. ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯದಲ್ಲಿ ಸಂದರ್ಭ ಏನು ಅಂತ ನಾವು ನೋಡೋದಾದರೆ, ಪೇತ್ರನು ಮತ್ತು ಯೋಹಾನರು ಇಬ್ಬರೂ ಪ್ರಾರ್ಥನೆಗಂತ ಹೇಳಿ ದೇವಾಲಯಕ್ಕೆ ಹೊರಡ್ತಾರೆ. ಮಧ್ಯಾಹ್ನದ ಮೇಲೆ 3 ಗಂಟೆ ಅಂತಹ ಸಂದರ್ಭದಲ್ಲಿ ಹೋಗುವಾಗ ಅಲ್ಲಿದ್ದಂತಹ ಹುಟ್ಟುಕುಂಟನನ್ನು ನೋಡಿ ಇವರು ಸ್ವಸ್ಥತೆಯನ್ನು ಮಾಡ್ತಾರೆ.
ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಸ್ಥತೆಯನ್ನು ಮಾಡಿದಾಗ ಆತನು ಎದ್ದು ಕುಣಿದಾಡ್ತಾನೆ. ಅಲ್ಲಿದ್ದಂಥ ಜನರು, ಆ ದೇವಾಲಯಕ್ಕೆ ಬಂದಂಥವರು, ಆ ಸುತ್ತಮುತ್ತಲಿರುವ ಎಲ್ಲ ಜನರು ಅದನ್ನು ನೋಡಿ ಆತನು ಕುಣಿದಾಡುವಂಥದ್ದು, ಆತನ ಕಾಲು ಬಂದಿರೋದೆಲ್ಲವನ್ನು ನೋಡಿ ಆಶ್ಚರ್ಯಗೊಳಗಾಗ್ತಾರೆ, ಬೆರಗಾಗ್ತಾರೆ. ಏನು ಇವನು ಉಟ್ಟುಕೊಂಟನಲ್ಲ, ಇವನು ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ನಲ್ಲ, ಏನು ಇದು ಮಾಡ್ತಾ ಇದ್ದಾನೆ ಅಂತ ಬೆರಗಾಗ್ತಾನೆ. ಅವಾಗ ಪೇತ್ರನು ಪ್ರಸಂಗ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನಾವು ನಮ್ಮ ಶಕ್ತಿಯಿಂದ ಇದನ್ನೆಲ್ಲ ಮಾಡಿದ್ದೀವಿ ಅಂತ ನೀವು ತಿಳ್ಕೋಬೇಡ್ರಿ, ನಾವು ಯೇಸು ಕ್ರಿಸ್ತನ ನಾಮದಿಂದ, ಆತನ ಶಕ್ತಿಯಿಂದ ಇದು ಸ್ವಸ್ಥತೆ ಆಯಿತು ಅಂತ ಹೇಳುತ್ತಾ ಈ ಯೇಸು ಕ್ರಿಸ್ತನು ಯಾರು ಅನ್ನೋದನ್ನು ವಿವರಣೆ ಕೊಡಲಿಕ್ಕೆ ಮಾಡ್ತಾನೆ. ಈ ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 22ನೇ ವಚನ. ಮೋಶೆ ಹೇಳಿದ್ದೇನೆಂದರೆ, ದೇವರಾಗಿರುವ ಕರ್ತನು ನನ್ನನ್ನು ಏರ್ಪಡಿಸಿದಂತೆ ನಿಮ್ಮ ಸಹೋದರರಲ್ಲಿ ಮತ್ತೊಬ್ಬ ಪ್ರವಾದಿಯನ್ನು ನಿಮಗೆ ಏರ್ಪಡಿಸಿ ಕೊಡುವೆನು. ಆತನು ನಿಮಗೆ ಹೇಳುವ ಎಲ್ಲ ಮಾತುಗಳಿಗೆ ನೀವು ಕಿವಿ ಕೊಡಬೇಕು. ಆ ಪ್ರವಾದಿಯ ಮಾತನ್ನು ಕೇಳದಿರುವ ಪ್ರತಿಯೊಬ್ಬನೂ ನಮ್ಮ ಜನರೊಳಗಿಂದ ಸಂಪೂರ್ಣವಾಗಿ ನಾಶವಾಗುತ್ತಾನೆ ಎಂಬುದೇ. ಇದನ್ನು ಮೋಶೆ ಹೇಳಿದ್ದಾನೆ. ಮತ್ತೆ ಇದಲ್ಲದೆ ಸಮುವೇಲನು ಅವನ ತರುವಾಯ ಬಂದು ಪ್ರವಾದಿಸಿದ ಎಲ್ಲ ಪ್ರವಾದಿಗಳು, ಏನಂತೆ, ಸಮುವೇಲನು ಅವನ ತರುವಾಯ ಬಂದು ಪ್ರವಾದಿಸಿದ ಎಲ್ಲ ಪ್ರವಾದಿಗಳು ಸಹ ಈಗಿನ ದಿನಗಳ ವಿಷಯದಲ್ಲಿ, ಯಾವತ್ತಿನದು ಯೇಸು ಕ್ರಿಸ್ತನು ಮತ್ತು ಅವತ್ತು ಇದ್ದಂಥ ಅಪೋಸ್ತಲರ ದಿನಗಳನ್ನು ಕುರಿತು, ಅಂದರೆ ಅವತ್ತು ಪ್ರಸಂಗ ಮಾಡ್ತಾ ಇದ್ದಲ್ಲ ಆ ದಿನಗಳ ಕುರಿತು, ಆ ವಿಷಯದಲ್ಲಿ ಈ ದಿನಗಳ ವಿಷಯದಲ್ಲಿ ತಿಳಿಸಿದರು. ಏನಂತೆ, ಇದಲ್ಲದೆ ಸಮುವೇಲನು ಅವನ ತರುವಾಯ ಬಂದು ಪ್ರವಾದಿಸಿದ ಎಲ್ಲ ಪ್ರವಾದಿಗಳು ಸಹ ಈಗಿನ ದಿನಗಳು ಅಂತಂದರೆ ಆ ಪೇತ್ರನ ಪ್ರಸಂಗ ಮಾಡ್ತಾ ಇದ್ದಾನಲ್ಲ ಅಂತ ಆ ದಿನಗಳ ವಿಷಯದಲ್ಲಿ ತಿಳಿಸಿದರು. ಆ ಒಂದು ದಿನಗಳ ವಿಷಯದಲ್ಲಿ ಅವರು ಅದಕ್ಕಿಂತ ಮುಂದೆ ಇದ್ದಂತಹ ಪ್ರವಾದಿಗಳು ತಿಳಿಸಿದ್ದಾರೆ ಅಂತ ಪೇತ್ರನ ಪ್ರಸಂಗ ಮಾಡ್ತಾ ಇದ್ದಾನೆ. ಹಾಗೆಯೇ ನೀವು ಪ್ರವಾದಿಗಳ ಶಿಷ್ಯರು, ದೇವರು ನಮ್ಮ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಗೆ ಬಾಧ್ಯರೂ ಆಗಿದ್ದೀರಿ. ಆತನು ಅಬ್ರಹಾಮನಿಗೆ ನಿನ್ನ ಸಂತತಿಯ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿ ಆ ಒಡಂಬಡಿಕೆಯನ್ನು ಮಾಡಿಕೊಂಡನಲ್ಲ. ಏನಂತೆ, ಇನ್ನೊಂದ್ಸರಿ ಓದೋಣ ನೋಡಿ.
ನೀವು ಪ್ರವಾದಿಗಳ ಶಿಷ್ಯರು, ದೇವರು ನಮ್ಮ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಗೆ ಬಾಧ್ಯರು. ನಮ್ಮ ಪಿತೃಗಳಂದರೆ ಅಬ್ರಹಾಮ, ಇಸಾಕ, ಯಾಕೋಬ, ಇವರ ಸಂಗಡ ಮಾಡಿಕೊಂಡ ಒಡಂಬಡಿಕೆಗೆ ಬಾಧ್ಯರೂ ಆಗಿದ್ದೀರಿ. ಆತನು ಅಬ್ರಹಾಮನಿಗೆ ನಿನ್ನ ಸಂತತಿಯ ಮೂಲಕ, ಯಾರ ಸಂತತಿಯ ಮೂಲಕ? ಅಬ್ರಹಾಮನ ಸಂತತಿಯ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ, ಏನಂದ್ರೆ ಈ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿ ಆ ಒಡಂಬಡಿಕೆಯನ್ನು ಮಾಡಿಕೊಂಡನಲ್ಲ. ಆ ಒಡಂಬಡಿಕೆಯನ್ನು ಅಂದರೆ ನಾವು ಆದಿಕಾಂಡದಲ್ಲಿ ಅಬ್ರಹಾಮನೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯನ್ನು ನಾವು ನೋಡಬಹುದು. ಅದನ್ನು ಜ್ಞಾಪಕ ಮಾಡುತ್ತಾ ಹೇಳ್ತಾ ಇದ್ದೇನೆ ನೋಡಿ. ಆ ಒಡಂಬಡಿಕೆಯನ್ನು ಮಾಡಿಕೊಂಡನಲ್ಲ, ಮೊದಲು ನಿಮಗಾಗಿಯೇ ದೇವರು ತನ್ನ ಸೇವಕನನ್ನು ಏರ್ಪಡಿಸಿ ಈತನು ನಿಮ್ಮಲ್ಲಿ ಪ್ರತಿಯೊಬ್ಬನನ್ನು ಅವನವನ ಕೆಟ್ಟ ನಡತೆಗಳಿಂದ ತಿರುಗಿಸಿ ನಿಮ್ಮನ್ನು ಆಶೀರ್ವಾದಿಸಬೇಕೆಂದು ಆತನನ್ನು ಕಳುಹಿಸಿಕೊಟ್ಟಿದ್ದಾನೆ. ಯಾರನ್ನ? ಯೇಸು ಕ್ರಿಸ್ತನನ್ನ. ಯಾಕೆ? ಅವರವರ ಕೆಟ್ಟ ನಡತೆಗಳಿಂದ ತಿರುಗಿಸಿ ನಿಮ್ಮನ್ನು ಆಶೀರ್ವಾದಿಸಬೇಕೆಂದು ಆತನನ್ನು ಕಳುಹಿಸಿಕೊಟ್ಟಿದ್ದಾನೆ ಎಂದು ಹೇಳಿದನು. ಇದನ್ನು ಪೇತ್ರನು ಹೇಳ್ತಾ ಇದ್ದಾನೆ. ಆದಿಕಾಂಡದಲ್ಲಿ ಅಬ್ರಹಾಮನೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯನ್ನು ಮತ್ತೆ ಮೋಶೆ ಪ್ರವಾದಿಸಿದ್ದನ್ನು, ಮೋಶೆ ತದನಂತರ ಪ್ರವಾದಿಸಿದ ಎಲ್ಲ ಪ್ರವಾದಿಗಳು ಈ ದಿನದ ಕುರಿತು ಪ್ರವಾದಿಸಿದರಲ್ಲ, ಇದನ್ನು ಪೇತ್ರನು ಅಲ್ಲಿರುವಂಥ ಜನರಿಗೆ ವಿವರಿಸ್ತಾ ಇದ್ದಾನೆ. ಅದೆಲ್ಲ ನಡೆದಿದ್ದು ಇವತ್ತಿನ ದಿನಕ್ಕೋಸ್ಕರ, ಈ ರಕ್ಷಣೆಗೋಸ್ಕರ, ಈ ಯೇಸುವಿಗೋಸ್ಕರ ಅವತ್ತು ನಡೆದಿದ್ದು. ಆ ಒಡಂಬಡಿಕೆ ಆಗಲಿ, ಮೋಶೆ ಪ್ರವಾದಿಸಿದ್ದಾಗಲಿ, ಸಮುವೇಲನ ತರುವಾಯ ಬಂದ ಪ್ರವಾದಿಗಳು ಪ್ರವಾದಿಸಿದ್ದಾಗಲಿ ಈ ದಿನಕ್ಕಾಗಿಯೇ ಅಂತ ಪೇತ್ರನು ಅಲ್ಲಿ ವಿವರಣೆಯನ್ನ ಕೊಡ್ತಾ ಇದ್ದಾನೆ. ಸಾಕಿಷ್ಟು ಮೋಶೆ ಹೇಳಿದಂಥ ಪ್ರವಾದಿ ಯಾರು ಅಂತ ತಿಳಿದುಕೊಳ್ಳೋದಿಕ್ಕೆ. ಇನ್ನೂ ಕೆಲವೊಂದು ವಾಕ್ಯಗಳನ್ನು ನಾವು ನೋಡೋಣ. ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 45ನೇ ವಚನ. ಫಿಲಿಪ್ಪನು ನತನಾಯೇಲನನ್ನು ಕಂಡುಕೊಂಡು ಅವನಿಗೆ, ಯಾವನ ವಿಷಯವಾಗಿ ಮೋಶೆಯು ಧರ್ಮಶಾಸ್ತ್ರದಲ್ಲಿ ಬರೆದಾನೋ ಮತ್ತು ಪ್ರವಾದಿಗಳು ಬರೆದರೋ ಆತನು ನಮಗೆ ಸಿಕ್ಕಿದನು. ಯಾರು ಹೇಳ್ತಾ ಇರೋದು? ಫಿಲಿಪ್ಪನು ಹೇಳ್ತಾ ಇದ್ದಾನೆ ನತನಾಯೇಲನನ್ನು ಕಂಡುಕೊಂಡು. ಏನಂತ?
ಯಾವನ ವಿಷಯವಾಗಿ ಮೋಶೆಯು ಧರ್ಮಶಾಸ್ತ್ರದಲ್ಲಿ ಬರೆದನೋ ಮತ್ತು ಪ್ರವಾದಿಗಳು ಬರೆದರೋ ಆತನು ನಮಗೆ ಸಿಕ್ಕಿದನು. ಆತನು ಯಾರೆಂದರೆ ಯೋಸೇಫನ ಮಗನಾದ ನಜರೇತಿನ ಯೇಸು ಎಂದು ಹೇಳಿದನು. ಬಹಳ ಸ್ಪಷ್ಟವಾಗಿ ಫಿಲಿಪ್ಪನು ಯೇಸು ಕ್ರಿಸ್ತನೇ ಮೋಶೆ ಧರ್ಮಶಾಸ್ತ್ರದಲ್ಲಿ ಬರೆದದ್ದು ಮತ್ತು ಪ್ರವಾದಿಗಳು ಪ್ರವಾದಿಸಿದ್ದು ಯಾರ ಕುರಿತು ಅಂತಂದರೆ ಯೇಸುವಿನ ಕುರಿತೇ ಅವತ್ತು ಬರೆದಿದ್ದು ಧರ್ಮಶಾಸ್ತ್ರದಲ್ಲಿ ಅಂತ ಫಿಲಿಪ್ಪನು ಕೂಡ ಇಲ್ಲಿ ಹೇಳ್ತಾ ಇದ್ದಾನೆ. ಕ್ಷಮಿಸಿ, ಸದ್ಯಕ್ಕೆ ಕರೆಂಟ್ ಹೋಯಿತು. ಒಂದು ನಿಮಿಷ, ನಾನು ಬಾಗಿಲನ್ನು ತೆಗಿತೀನಿ, ಬೆಳಕು ಬರುತ್ತೆ, ಮತ್ತೆ ಮಾತಾಡೋಣ. ಸೊ ಕರೆಂಟ್ ಹೋಗಿದೆ, ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಬಾಗಿಲು ಹಾಕಿದ್ದೆ. ಸರಿ, ಬಾಗಿಲು ತೆಗೆದಿದ್ದೆ, ಬೆಳಕು ಬಂತು. ಸರಿ, ಈಗ ಇಲ್ಲಿ ಯೋಹಾನ ಸುವಾರ್ತೆಯಲ್ಲಿ ಫಿಲಿಪ್ಪನು ನತನಯೇಲನ ಕಂಡು ಕೂಡ ಮೋಶೆ ಹೇಳಿದಂಥ ಪ್ರವಾದಿ ಯಾರು ಅಂತ ಇಲ್ಲಿಯೂ ಕೂಡ ತಿಳಿಸಿಕೊಟ್ಟಿದ್ದಾನೆ. ಅಪೊಸ್ತಲರ ಕೃತ್ಯಗಳಲ್ಲಿ 3ನೇ ಅಧ್ಯಾಯದಲ್ಲಿ ಪೇತ್ರನು ಕೂಡ ತಿಳಿಸಿದ್ದಾನೆ. ಇಷ್ಟೊಂದು ಸ್ಪಷ್ಟವಾಗಿ ನಮಗೆ ಬೈಬಲ್ಲು ಮೋಶೆ ಹೇಳಿದಂಥ ಪ್ರವಾದಿ ಈತನೇ ಅಂತ ಸ್ಪಷ್ಟಪಡಿಸಬೇಕಾದರೆ ಮತ್ತೆ ಈತನೆಲ್ಲಿಂದ ಬಂದ? ಈತನು ಅಂತಂದರೆ ಇವಾಗ ನಾನು ಪ್ರವಾದಿ, ಇಸ್ರಾಯೇಲರು ಎದುರು ನೋಡ್ತಕ್ಕಂಥ ಪ್ರವಾದಿ ಅಂತ ಹೇಳ್ತಾ ಇದ್ದಾನಲ್ವಾ ಈ Joseph Ponnar, ಈ ಸುಳ್ಳು ಕ್ರಿಸ್ತನು ಎಲ್ಲಿಂದ ಬಂದ? ನಾವು ಯೋಚನೆ ಮಾಡಬೇಕಲ್ಲ. ಇಂಥವರ ಬಲೆಗೆ ನಾವು ಬೀಳಬಾರ್ದು ಅಂತ ಅನೇಕ ಸಂದರ್ಭದಲ್ಲಿ ಅಪೋಸ್ತಲರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಯೇಸು ಸ್ವಾಮಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಅವರ ಬಲೆಯಲ್ಲೇ ಬೀಳ್ತಾ ಇದ್ದೀವಲ್ಲ. ಜಸ್ಟ್ ಕಾಮನ್ ಸೆನ್ಸ್ ಇದ್ದರೆ ಸಾಕು ನಮಗೆ, ಬೈಬಲ್ನ ಯಾವ ರೀತಿ ಓದಬೇಕು, ಅರ್ಥ ಮಾಡ್ಕೊಳ್ಬೇಕು ಅಂತ. ಹಾಗೆ ಮೋಶೆ ಮುಖಾಂತರ ದೇವರು ಎಚ್ಚರಿಕೆಯನ್ನು ನೀಡಿದ್ರು. ಅದನ್ನು ಮತ್ತೆ ಯೋಹಾನ ಸುವಾರ್ತೆಯಲ್ಲಿ ಯೋಹಾನನ ಯೋಹಾನ ಸುವಾರ್ತೆಯಲ್ಲಿ ಸ್ನಾನಿಕನಾದ ಯೋಹಾನನು ಯೇಸುಸ್ವಾಮಿಯ ಕುರಿತು ಹೇಳಿದ್ದನ್ನು ನಾವು ನೋಡೋಣ. ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 18ನೇ 19ನೇ ವಚನ. ಅವನು ನನ್ನ ಹೆಸರಿನಲ್ಲಿ ಹೇಳಿದ ಮಾತುಗಳಿಗೆ ಯಾರು ಕಿವಿ ಕೊಡುವುದಿಲ್ಲವೋ ಅಂಥವರನ್ನು ನಾನು ಶಿಕ್ಷಿಸುವೆನು. ಇದು ದೇವರು ಹೇಳ್ತಾ ಇರುವಂಥ ಮಾತು. ದೇವರು ಮೋಶೆಯ ಮುಖಾಂತರ ಹೇಳ್ತಾ ಇರುವಂಥ ಮಾತು ಏನಂತಂದರೆ, ಅವನು ನನ್ನ ಹೆಸರಿನಲ್ಲಿ ಹೇಳಿದ ಮಾತುಗಳಿಗೆ ಯಾರು ಕಿವಿ ಕೊಡುವುದಿಲ್ಲವೋ ಅಂಥವರನ್ನು ನಾನು ಶಿಕ್ಷಿಸುವೆನು. ಯೋಹಾನ ಸುವಾರ್ತೆ 3ನೇ ಅಧ್ಯಾಯ 36ನೇ ವಚನ. ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ಇದು ಸ್ನಾನಿಕನಾದ ಯೋಹಾನನು ಯೇಸುವಿನ ಕುರಿತು ಸಾಕ್ಷಿ ಹೇಳ್ತಾ ಇದ್ದಾನೆ. ಏನಂತ? ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು. ಯಾರು ದೇವರ ಮಗ ಅಂತಂದರೆ ಅಲ್ಲಿ ಯೇಸು ಕ್ರಿಸ್ತನು. ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ. ಅಂದರೆ ನರಕಕ್ಕೆ ಹೋಗ್ತಾರೆ ಅಂತ, ನಾಶ ಆಗ್ತಾರೆ ಅಂತ ಅರ್ಥ. ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ಯಾರು ಯೇಸು ಕ್ರಿಸ್ತನ ಮಾತುಗಳನ್ನು ತಿರಸ್ಕಾರ ಮಾಡ್ತಾರೋ, ಆತನ ಮಾತಿಗೆ ಯಾರು ಒಳಗಾಗೋದಿಲ್ವೋ ಅವರ ಮೇಲೆ ದೇವರ ಕೋಪ ನೆಲೆಗೊಂಡಿರುವುದು ಅಂತ ಯೋಹಾನನೇ ಹೇಳ್ತಾ ಇದ್ದಾನೆ. ಅದನ್ನೇ ತಂದೆಯಾದ ದೇವರು ಕೂಡ ಮೋಶೆ ಮುಖಾಂತರ ಹೇಳಿದ್ದು. ಏನಂತ? ಅವನು ನನ್ನ ಹೆಸರಿನಲ್ಲಿ ಹೇಳಿದ ಮಾತುಗಳಿಗೆ ಯಾರು ಕಿವಿಗೊಡುವುದಿಲ್ಲವೋ ಅಂಥವರನ್ನು ಶಿಕ್ಷಿಸುವೆನು ಅಂತ. ಇನ್ನ ಏನು ಸಾಕ್ಷಿ ಬೇಕು?
ಹಾಗೆಯೇ 18ನೇ ವಚನದಲ್ಲಿ, ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 18ನೇ ವಚನದಲ್ಲಿ ಏನು ಹೇಳಿದೆ ಅಂತ ನಾವು ಒಂದು ಸರಿ ನೋಡೋಣ. ಇವರ ಸ್ವದೇಶದವರಲ್ಲಿ ನಿನ್ನಂಥ ಪ್ರವಾದಿಯನ್ನು ಅವರಿಗೋಸ್ಕರ ಏರ್ಪಡಿಸುವೆನು, ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು. ಯಾರ ಬಾಯಿಂದ? ಬರುವಂಥ ಪ್ರವಾದಿಯ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು ಅಂತ ತಂದೆಯಾದ ದೇವರು ಮೋಶೆಯ ಮುಖಾಂತರ ಹೇಳ್ತಾ ಇದ್ದಾನೆ. ಈಗ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ? ಯೋಹಾನ ಸುವಾರ್ತೆ 12ನೇ ಅಧ್ಯಾಯ 12ನೇ ಅಧ್ಯಾಯ 49, 50 ವಚನಗಳು. ಯಾಕೆಂದರೆ ನನ್ನಷ್ಟಕ್ಕೆ ನಾನೇ ಮಾತಾಡಿದವನಲ್ಲ, ನನ್ನನ್ನು ಕಳುಹಿಸಿಕೊಟ್ಟ ತಂದೆಯೇ ನೀನು ಇಂತಿಂಥದ್ದನ್ನು ಹೇಳಬೇಕು, ಹೀಗೆ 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 ಮಾತಾಡಬೇಕು ಎಂಬುದಾಗಿ ನನಗೆ ಆಜ್ಞೆ ಕೊಟ್ಟಿದ್ದಾನೆ. ಯೇಸು ಸ್ವಾಮಿಯೇ ಸ್ವತಃ ಹೇಳ್ತಾ ಇರುವಂಥದ್ದು. ನಾನು ಮಾತಾಡ್ತಾ ಇರೋದು ನನ್ನ ಇಷ್ಟ ಬಂದಂಗೆ ನಾನು ಮಾತಾಡ್ತಾ ಇಲ್ಲ, ನನ್ನ ಕಳಿಸಿಕೊಟ್ಟ ಆತನು ಇಂಥದ್ದನ್ನು ಮಾತಾಡಬೇಕು, ಇಂಥದ್ದನ್ನು ಹೇಳಬೇಕು ಅಂತ ನನಗೆ ಆಜ್ಞೆ ಮಾಡಿದ್ದಾನೆ. ಇಲ್ಲಿ ತಂದೆಯಾದ ದೇವರು ಹೇಳ್ತಾ ಇರುವಂಥ ಮಾತೇನು? ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು. ಧರ್ಮೋಪದೇಶ ಕಾಂಡದಲ್ಲಿ 18ನೇ ವಚನದಲ್ಲಿ ಹೇಳ್ತಾ ಇರುವಂಥದ್ದು ಇದು. ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು. ಅದನ್ನೇ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ? ನನ್ನಷ್ಟಕ್ಕೆ ನಾನು ಮಾತಾಡ್ತಾ ಇಲ್ಲ, ದೇವರು ನನಗೆ ಆಜ್ಞಾಪಿಸಿದ್ದಾರೆ, ಅದನ್ನೇ ನಾನು ಮಾತಾಡ್ತಾ ಇದ್ದೀನಿ ಅಂತ ಯೇಸು ಸ್ವಾಮಿ ಸಾಕ್ಷಿ ಹೇಳ್ತಾ ಇದ್ದಾರೆ. ನಮ್ಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಇಲ್ಲಿ. ಯೇಸು ಸ್ವಾಮಿ ಹೇಳ್ತಾ ಇರುವಂಥ ಮಾತುಗಳು ತಂದೆಯಾದ ದೇವರಿಂದ ಬಂದವು ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಮೋಶೆಯ ಮುಖಾಂತರ ಹೇಳಲ್ಪಟ್ಟಿರುವಂಥ ಪ್ರವಾದಿಯು ಯೇಸು ಕ್ರಿಸ್ತನೇ ಅಂತ ಅರ್ಥ ಆಗ್ತಾ ಇದೆ. ಯೇಸು ಕ್ರಿಸ್ತನ ಮಾತಿಗೆ ಒಳಗಾಗದೆ ಹೋದರೆ ನಾವು ಶಿಕ್ಷೆಗೊಳಗಾಗ್ತೀವಿ ಅಂತ ಕೂಡ ಬಹಳ ಸ್ಪಷ್ಟವಾಗಿ ನಮಗೆ ಇಲ್ಲಿ ಅರ್ಥ ಆಗ್ತಾ ಇದೆ. ಆದರೂ ಕೂಡ ಇವತ್ತಿನ ದಿನದಲ್ಲಿ ಮುಸುಕು ಹಾಕಿಕೊಂಡಿರುವಂತಹ ಈ ಸುಳ್ಳು ಕ್ರಿಸ್ತನು ಇವನ ಬಲೆಯಲ್ಲಿ ಯಾಕೆ ಬೀಳಬೇಕು?
ಈತನು ತನ್ನನ್ನು ತಾನು ಪ್ರವಾದಿ ಅಂತ ಹೇಳ್ಕೊಳ್ತಾ ಇದ್ದಾನೆ, ತನ್ನನ್ನು ತಾನು ನಾನು ದೇವದೂತನಂತ ಹೇಳ್ಕೊಳ್ತಾ ಇದ್ದಾನೆ. ರಹಸ್ಯವಾಗಿ ತನ್ನ ಶಿಷ್ಯರನ್ನು ಕಳುಹಿಸಿ ತನ್ನ ಬಲೆಗೆ ಹಾಕ್ಕೊಳ್ತಾ ಇದ್ದಾನೆ. ರಹಸ್ಯವಾಗಿ ಬೋಧಿಸೋದೇನು? ಸುವಾರ್ತೆ ಅನ್ನೋದನ್ನ ಬಹಿರಂಗವಾಗಿ ಅಲ್ವಾ ಬೋಧಿಸಬೇಕಾಗಿರೋದು? ಅಷ್ಟೊಂದು ಕ್ಲಿಯರ್ ಆಗಿದೆ. ಯೇಸು ಸ್ವಾಮಿ ತನ್ನ ಶಿಷ್ಯರನ್ನು ಕಳಿಸುವಾಗ ನೀವು ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಸಾರ್ರಿ ಅಂತ ಹೇಳಿದ್ದಾರೆ. ಸರ್ವಲೋಕಕ್ಕೆ ಹೋಗಿ ಅಂತ ಹೇಳಿದಾಗ ಅದರ ಅರ್ಥ ಏನು? ಬಹಿರಂಗವಾಗಿ ಅಲ್ವಾ? ಫೋನುಗಳ ಮುಖಾಂತರ. ಏನಿದು? ಮತ್ತೆ ಇಲ್ಲಿ ಯೇಸು ಕ್ರಿಸ್ತನಿಗೂ ಮೋಶೆಗೂ ಹೋಲಿಕೆಗಳನ್ನು ನಾವು ನೋಡೋಣ ಒಂದ್ಸರಿ. ಮೋಶೆ ಜನನದ ಸಂದರ್ಭದಲ್ಲಿ ಅವತ್ತಿದ್ದ ಐಗುಪ್ತದ ರಾಜನು ಕೂಡ ಅವತ್ತಿನ ಕಾಲದಲ್ಲಿ ಇಸ್ರಾಯೇಲರ ಮಕ್ಕಳ ಎಲ್ಲ ಗಂಡು ಮಕ್ಕಳನ್ನು ಸಾಯಿಸಿದನು. ನಾವು ವಿಮೋಚನಾ ಕಾಂಡ 1ನೇ ಅಧ್ಯಾಯ 16ರಿಂದ 22 ವಚನಗಳವರೆಗೂ ನಾವು ನೋಡಿದ್ರೆ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಹಾಗೆಯೇ ಯೇಸು ಕ್ರಿಸ್ತನ ಜನ್ಮದಿನದ ಜನನ ಸಂದರ್ಭದಲ್ಲಿ ಕೂಡ ಹೀಗೆ ನಡೆಯುತ್ತೆ. ಮತ್ತಾಯನ ಬರೆದ ಸುವಾರ್ತೆ 2ನೇ ಅಧ್ಯಾಯ 16ನೇ ವಚನದಲ್ಲಿ ನಾವು ನೋಡಬಹುದು ಇದನ್ನು. ನಾವು ಇನ್ನೂ ನೋಡೋದಾದರೆ ಮೋಶೆ ಏನಾಗಿದ್ನಂತಂದರೆ ದೇವರು ಮತ್ತು ಇಸ್ರಾಯೇಲರ ಮಧ್ಯೆ ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ಳುವಂಥ ವ್ಯಕ್ತಿಯಾಗಿದ್ದನು. ಅದು ನಮಗೆ ವಿಮೋಚನಾ ಕಾಂಡ 24ನೇ ಅಧ್ಯಾಯ 12ನೇ ವಚನದಿಂದ ನಮ್ಗೆ ಅರ್ಥ ಆಗುತ್ತೆ. ಯಾಕಂತಂದರೆ ಧರ್ಮಶಾಸ್ತ್ರವನ್ನು ದೇವರು ಮೋಶೆಗೆ ಕೊಡ್ತಾನೆ, ನೀನು ಇಸ್ರಾಯೇಲ್ ಜನರನ್ನ ಈ ರೀತಿ ನಡೆಸಬೇಕು ಅಂತ. ಯೇಸು ಕ್ರಿಸ್ತನು ದೇವರ ಮತ್ತು ಮಾನವರ ನಡುವೆ ಶಾಶ್ವತವಾದ ಮಧ್ಯಸ್ಥನಾಗಿದ್ದನು ಅಂತ ತಿಮೋತಿಗೆ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ನೋಡ್ತೀವಿ. ಹಾಗೆ ನೋಡೋದಾದರೆ ಮೋಶೆ ಸೀನಾಯ್ ಪರ್ವತದಲ್ಲಿ ದೇವರಿಂದ ಧರ್ಮಶಾಸ್ತ್ರವನ್ನು ಸ್ವೀಕರಿಸಿದನು.
ಅಂದರೆ ವಿಮೋಚನಾ ಕಾಂಡ 24ನೇ ಅಧ್ಯಾಯ 2ನೇ ವಚನದಲ್ಲಿ, 12ನೇ ವಚನದಲ್ಲಿ ನಾವು ನೋಡ್ಬೋದು. ಮತ್ತು ಯೇಸು ಕ್ರಿಸ್ತನು ಹೊಸ ಒಡಂಬಡಿಕೆಯನ್ನು ಮತ್ತು ಧರ್ಮಶಾಸ್ತ್ರವನ್ನು ಮತ್ತಾಯನ ಬರೆದ ಸುವಾರ್ತೆ 5:5-7 ಅಧ್ಯಾಯಗಳು ಅಂದರೆ ಪರ್ವತ ಪ್ರಸಂಗದಲ್ಲಿ ಕೊಡ್ತಾನೆ, ನಾವು ಅಲ್ಲಿ ನೋಡಬಹುದು. ಹಾಗೆ ಮೋಶೆ ದೇವರ ಶಕ್ತಿಯಿಂದ ಅದೆಷ್ಟೋ ಅದ್ಭುತಗಳನ್ನು ಮಾಡ್ತಾನೆ. ವಿಮೋಚನಾ ಕಾಂಡ 14, 16, 17 ಅಧ್ಯಾಯಗಳಲ್ಲಿ ನಾವು ಅದನ್ನು ನೋಡ್ತೀವಿ. ಹಾಗೆ ಯೇಸು ಸ್ವಾಮಿ ಕೂಡ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡ್ತಾರೆ, ನಾವು ನೋಡಬಹುದು, ಸುವಾರ್ತೆಗಳಲ್ಲಿ ನಾವು ನೋಡ್ತೀವಿ. ಹಾಗೆ ಮೋಶೆ ಕಾಲದಲ್ಲಿ ಪಸ್ಕ ಕುರಿಯ ರಕ್ತದಿಂದ ಇಸ್ರಾಯೇಲರನ್ನು ಮರಣದ ದೂತನಿಂದ ಅವರು ರಕ್ಷಿಸಲ್ಪಟ್ಟರು. ಯೇಸು ಕ್ರಿಸ್ತನ ಈ ಹೊಸ ಒಡಂಬಡಿಕೆಗೆ ಬಂದಾಗ ಯೇಸು ಕ್ರಿಸ್ತನ ರಕ್ತದಿಂದ ಮಾನವರು, ಎಲ್ಲ ಮಾನವರು ಪಾಪದಿಂದ ಮತ್ತು ಮರಣದ ವಿಮೋಚನೆಯನ್ನು ಹೊಂದಿದ್ದಾರೆ. ಹಾಗೆ ಮೋಶೆ ಕಾಲದಲ್ಲಿ ಮನ್ನಾ ದೊರಕುತ್ತೆ. ಹಾಗೆ ಯೇಸು ಕ್ರಿಸ್ತನೇನು ಹೇಳ್ತಾ ಇದ್ದಾನೆ? ನಾನೇ ಜೀವ ಕೊಡುವ ರೊಟ್ಟಿಯಾಗಿದ್ದೇನೆ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಯೋಹಾನ ಸುವಾರ್ತೆ 6ನೇ ಅಧ್ಯಾಯ 34, 35 ವಚನಗಳಲ್ಲಿ ನಾವು ನೋಡಬಹುದು ಇದನ್ನು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಿನ್ನಂಥ ಪ್ರವಾದಿ ಅಂತ ದೇವರು ಹೇಳಿದ್ದಾನಲ್ಲ, ನಿನ್ನಂಥ ಪ್ರವಾದಿಯನ್ನು ಏರ್ಪಡಿಸುವೆನು ಅಂತ. ಸೊ ಮೋಶೆ ಅಂತ ಪ್ರವಾದಿ ಅನ್ನೋದಕ್ಕೆ ಯೇಸು ಕ್ರಿಸ್ತನು ನಾವು ಇಲ್ಲಿ ಬೈಬಲನ್ನು ಚೆಕ್ ಮಾಡ್ತಾ ಇದ್ವಿ. ಹಾಗೆ ಇನ್ನೂ ನೋಡೋದಾದರೆ ನಮಗೆ ಮೋಶೆ ಸಮಾಧಿ ಸಿಗೋದಿಲ್ಲ. ನಮ್ಮ ಧರ್ಮೋಪದೇಶ ಕಾಂಡ 34ನೇ ಅಧ್ಯಾಯ 5-6 ವಚನಗಳಲ್ಲಿ ನಾವು ನೋಡಬಹುದು. ಇಲ್ಲಿ ಬಂದಾಗ ಯೇಸು ಕ್ರಿಸ್ತನ ಸಮಾಧಿ, ಆತನು ಮರಣವನ್ನು ಹೊಂದಿದ್ರೂ ಕೂಡ ಆತನು ಪುನರುತ್ಥಾನವಾಗಿರುತ್ತೆ, ಮತ್ತೆ ಆ ಸಮಾಧಿ ಖಾಲಿಯಾಗಿರುತ್ತೆ. ಹಾಗೆ ಮೋಶೆ ಮುಖವು ದೇವರ ಸನ್ನಿಧಿಯಲ್ಲಿ ಪ್ರಕಾಶಮಾನವಾಗುತ್ತೆ. ನಾವು ವಿಮೋಚನಾ ಕಾಂಡ 34ನೇ ಅಧ್ಯಾಯದಲ್ಲಿ ಅದನ್ನು ನೋಡ್ತೀವಿ. 34ನೇ ಅಧ್ಯಾಯ 29, 30 ವಚನಗಳಲ್ಲಿ ನಾವು ನೋಡ್ತೀವಿ. ಹಾಗೆ ಯೇಸು ಕ್ರಿಸ್ತನು ರೂಪಾಂತರಗೊಳ್ಳುವ ಸಂದರ್ಭದಲ್ಲಿ ಆತನ ಮುಖವು ಮಹಿಮೆಗೊಳ್ಳುವಂತೆ ಪ್ರಕಾಶಿಸುತ್ತೆ. ಅದನ್ನು ಮತ್ತಾಯನ ಬರೆದ ಸುವಾರ್ತೆ 17ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಹಾಗೆ ಇಸ್ರಾಯೇಲರು ಮೋಶೆಗೆ ವಿರುದ್ಧವಾಗಿ ಗುಣಗುಡ್ತಾರೆ. ನಾವು ವಿಮೋಚನಾ ಕಾಂಡ 16ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಹಾಗೆ ಯೇಸುವನ್ನು ಕೂಡ ತನ್ನದೇ ಆದ ಜನರು ತಿರಸ್ಕರಿಸಿದ್ದಾರೆ ಅಂತ ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 11ನೇ ವಚನದಲ್ಲಿ ನಾವು ನೋಡ್ತೀವಿ. ಅಂದರೆ ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮೋಶೆ ಅಂತ ಪ್ರವಾದಿ ಯೇಸು ಕ್ರಿಸ್ತನು ಅನ್ನುವುದಕ್ಕೆ ಈ ಎಲ್ಲ ಆಧಾರಗಳನ್ನು ನಾನು ನಿಮಗೆ ತೋರಿಸ್ಬೇಕಾಗಿದೆ. ಆದರೆ ಇವತ್ತಿನ ಕಾಲದಲ್ಲಿ ತನ್ನನ್ನು ಪ್ರವಾದಿ ಅಂತ ಪ್ರಕಟಿಸಿಕೊಳ್ಳುತ್ತಿರುವಂಥ ವ್ಯಕ್ತಿಗೂ ಬೈಬಲಿಗೂ ಯಾವ ಸಂಬಂಧ ಇದೆ? ನಾವು ಯಾಕೆ ಈಗ ತನ್ನನ್ನು ಪ್ರವಾದಿ ಅಂತ ಹೇಳ್ಕೊಳ್ಳುತ್ತಿರುವಂಥ ವ್ಯಕ್ತಿಯನ್ನು ನಾವು ನಂಬಬೇಕು? ಅದು ರಹಸ್ಯವಾಗಿ ಬೋಧಿಸುತ್ತಾರೆ, ಬಹಿರಂಗವಾಗಿ ಇಲ್ಲ. ಸೊ ಇಸ್ರಾಯೇಲರು ಎದುರು ನೋಡತಕ್ಕ ಪ್ರವಾದಿ ಈತನಂತ ಯೇಸು ಕ್ರಿಸ್ತನನ್ನು ಅವತ್ತಿನ ಕಾಲದಲ್ಲಿ ಅವ್ರು ತಿರಸ್ಕಾರ ಮಾಡಿದ್ರು, ಈತನಲ್ಲ ಅಂತ. ದಯವಿಟ್ಟು ಹೇಳ್ತೀನಿ, ಮೋಶೆ ಹೇಳಿದಂಥ ಪ್ರವಾದಿಗೂ ಈಗ ತನ್ನನ್ನು ಪ್ರವಾದಿ ಅಂತ ಹೇಳ್ಕೊಳ್ತಿರುವಂಥ ಈ ಜೋಸೆಫ್ ಪೊನ್ನಾರ್ಗೂ, ಅಂದರೆ ಈ ಕಳ್ಳ ಪ್ರವಾದಿಗೂ ಯಾವುದೇ ಸಂಬಂಧ ಇಲ್ಲ. ಮೋಶೆ ಹೇಳಿದಂಥ ಪ್ರವಾದಿ ಯೇಸು ಕ್ರಿಸ್ತನೇ. ಸೊ ಹಾಗಾಗಿ ತಾವೆಲ್ಲರೂ ಗಮನದಲ್ಲಿಟ್ಟುಕೊಂಡು ನಿಮ್ಮ ಬಳಿಗೆ ಇಂಥವರು ಬಂದಾಗ ಎಚ್ಚರಿಕೆಯಿಂದ ಇರ್ರಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಕಳೆದ ವಿಡಿಯೋವನ್ನು ನೀವು ಶೇರ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ಗಳು ಮಾಡ್ಕೊಳ್ತಾ ಇದ್ದೀರಾ, ತುಂಬ ಸಂತೋಷ ಆಗ್ತಾ ಇದೆ ನನಗೆ. ಹಾಗೆಯೇ ಇನ್ನೂ ಅನೇಕ ವಿಷಯಗಳನ್ನು ನಿಮ್ಮ ಹತ್ರ ತಗೊಂಬರ್ತೀನಿ. ನಾನೇನೋ ಟೈಮ್ ಪಾಸಿಗೆ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. Thank you.